ಹಾಯ್, ಹೇಗಿದ್ದೀರೆಲ್ಲರೂ? ಇವತ್ತೊಂದು ಕೋಳಿ ಗಸಿ ಮತ್ತು ಆಪಂ ಮಾಡುವ ಕೇರಳ ಸ್ಟೈಲಲ್ಲಿ. ನಾನು ಹೇಗೆ ಮಾಡ್ತೇನೆ ನೀವು ಕೂಡ ಅದೇ ರೀತಿ ಮಾಡಿ ನೋಡಿ. ಮೊದಲು ಒಂದು ಪಾತ್ರೆಗೆ, ಮೊದಲು ಕೋಳಿ ಗಸಿ ಮಾಡುವ ಒಂದು ಪಾತ್ರೆಗೆ 2 ನೀರುಳ್ಳಿ, 2 ಟೊಮೆಟೊ, 2 ಕಾಯಿ ಮೆಣಸು ಅದನ್ನೆಲ್ಲ ಹಾಕಿ ಫ್ರೈ ಮಾಡಿ. ಸ್ವಲ್ಪ ಅರಸಿನ ಹುಡಿ, ಸ್ವಲ್ಪ ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲವನ್ನು ಹಾಕಿ ಅದನ್ನು ಒಳ್ಳೆ ಫ್ರೈ ಮಾಡಿ. ಫ್ರೈ ಆಗಲಿ, ಒಳ್ಳೆ ಒಳ್ಳೆ ಫ್ರೈ ಆಗಬೇಕು ಅದು, ಇಲ್ಲಾಂದರೆ ಅದು ಮತ್ತು ಕೋಳಿ ಎಲ್ಲ ಅಷ್ಟು ಬೇಯುವುದಿಲ್ಲ ಅದು. ನಾವು ಹೀಗೆ ಫ್ರೈ ಮಾಡಿದರೆ ಅಷ್ಟು ಇದಾಗ್ತದೆ, ಒಳ್ಳೆಯದಾಗ್ತದೆ ತುಂಬ. ಮತ್ತು ಅದಕ್ಕೆ ಒಂದು ಅರ್ಧ ಕೆಜಿ ಕೋಳಿ ಹಾಕಿ, ಕೋಳಿ ಎಲ್ಲ ಹಾಕಿ ಮತ್ತು ನಮ್ಮ ಸೌಟಲ್ಲಿ ಆಚೆ ಈಚೆ ಅದನ್ನು ಮಾಡಿ ತಿರುಗಿಸಿ. ಆದ ಮೇಲೆ ಒಂದು ಮುಚ್ಚಳ ಮುಚ್ಚಿ ಇಡಿ, ಅದು ಒಳ್ಳೆ ಬೇಯಲಿ. ಮತ್ತು ನನಗೆ ಉಂಟಲ್ವ, ನೀವೆಲ್ಲರೂ ನನಗೆ ಸಬ್ಸ್ಕ್ರೈಬ್ ಮಾಡಿ ಆಯಿತಾ, ನನ್ನ ವೀಡಿಯೋ ಎಲ್ಲ ನೋಡುವವರು. ಮತ್ತು ಒಬ್ಬರಿಗೊಬ್ಬರಿಗೆ ಶೇರ್ ಮಾಡಿ, ನನಗೆ ತುಂಬ ಸಬ್ಸ್ಕ್ರೈಬ್ ಮಾಡಿ ಕೊಡಿ ನೋಡುವವರೆಲ್ಲ. ಮತ್ತು ಅದೊಂದು ಒಳ್ಳೆ ಕುದಿ ಬಂದ ಮೇಲೆ ನೋಡಿ ಹೇಗೆ ಆಗಿದೆ ಅಂತ ಹೇಳಿ. ಮತ್ತು ಅದಕ್ಕೆ ಗರಂ ಮಸಾಲೆ ಹಾಕಬೇಕು ನೀವು. ಗರಂ ಮಸಾಲೆ ನಾನು ಮಾಡಿದ್ದೆ ಮನೆಯಲ್ಲಿ, ಅದನ್ನು ನಾನು ಹಾಕಿದ್ದು. ಮತ್ತು ಮೆಣಸು ಕಡೆದದ್ದನ್ನು, ಕೋಳಿ ಬೆಂದ ಮೇಲೆ ಮೆಣಸು ಕಡ್ದದನ್ನು ಹಾಕಬೇಕು. ಸ್ವಲ್ಪ ನೀರು, ಮೆಣಸು. ನಾನು ಮೆಣಸು ಕಡೆಯೋದು ಅಂದರೆ ಒಮ್ಮೊಮ್ಮೆ ಹಸಿ ಮೆಣಸೇ ನಾನು ಹಾಕ್ತೇನೆ, ಒಮ್ಮೊಮ್ಮೆ ಅದನ್ನು ಸ್ವಲ್ಪ ಎಣ್ಣೆಲ್ಲ ಹಾಕಿ ಮೆಣಸು, ಎಣ್ಣೆ ಹಾಕಿ ಮೆಣಸು ಕೊತ್ತಂಬರಿ ಎಲ್ಲ ಬಿಸಿ ಮಾಡಿ ಹಾಗೆ ಕೂಡ ಹಾಕ್ತೇನೆ. ಅದು ಕೂಡ ಹಾಕ್ತೇನೆ, ಇದು ಕೂಡ ಹಾಕ್ತೇನೆ. ಮತ್ತು ಅದು ಒಳ್ಳೆ ಕುದಿ ಬಂದ ಮೇಲೆ ಇದಕ್ಕೆ ಚಿಕನ್ ಮಸಾಲೆ ಹಾಕಿ, ಮತ್ತು ಕೊತ್ತಂಬರಿ ಸೊಪ್ಪು, ಬೇವು ಸೊಪ್ಪು, ಬೇವು ಸೊಪ್ಪು ಅಂದರೆ ಕರಿಬೇವಿನ ಸೊಪ್ಪು, ಅದನ್ನೆಲ್ಲ ಹಾಕಿ ಅದು ಒಳ್ಳೆ ಕುದಿ ಬರಲಿ. ಮತ್ತು ಅದಕ್ಕೆ ಉಪ್ಪೆಲ್ಲ ನೋಡಿ, ಕಡಿಮೆ ಆದರೆ ಹಾಕಿ ಆಯಿತಾ. ಅದು ಮುಚ್ಚಳ ಮುಚ್ಚಿಡಿ, ಅದು ಒಳ್ಳೆ ಕುದಿ ಬರಲಿ. ಹೇಗೆ ಆಗಿದೆ ಅಂತ ಎಲ್ಲ ಉಪ್ಪೆಲ್ಲ ನೋಡಿ ಹಾಕಿಬಿಡಿ. ನನಗೆ ಒಳ್ಳೆ ಲೈಕೆಲ್ಲ ಮಾಡಿ ಆಯಿತಾ, ನೋಡಿ ಕಮೆಂಟ್ ಮಾಡಿ, ಒಳ್ಳೊಳ್ಳೆ ಕಮೆಂಟೆಲ್ಲ ಕೊಡಿ ನನಗೆ. ಮತ್ತು ಅದು ಕೋಳಿದ್ದು ಗಸಿ ಆಯಿತು. ಇವಾಗ ನಾವು ಆಪಂ ಮಾಡುವ. ನಾನಿದನ್ನು ಅಕ್ಕಿಯನ್ನು ರಾತ್ರಿ ಕಡೆದಿಟ್ಟಿದ್ದೆ. ಇದಕ್ಕೆ ಉಂಟಲ್ವ 2 ಲೋಟ ನಮ್ಮದು ದೋಸೆ ಅಕ್ಕಿ ಉಂಟಲ್ವ, ದೋಸೆ ಅಕ್ಕಿ ಹಾಕಬೇಕು. ಮತ್ತು 1 ಚಮಚ ಈಸ್ಟ್, 1 ಚಮಚ ಸಕ್ಕರೆ, ಸ್ವಲ್ಪ ಉಪ್ಪು, ಅರ್ಧ ಊಟ ಲೋಟ, ಅರ್ಧ ಲೋಟ ತೆಂಗಿನಕಾಯಿ ತುರಿದದ್ದು. ಇಷ್ಟನ್ನು ನಾವು ರಾತ್ರಿ ಕಡೆದಿಡಬೇಕು. ಕಡೆದಿಟ್ಟು ಎಲ್ಲವನ್ನು ರಾತ್ರಿ ಇಷ್ಟು ಉಪ್ಪು ಎಲ್ಲ ರಾತ್ರಿ ಹಾಕಬೇಕು. ಸೋಡಾ ಪುಡಿ ಹಾಕಲಿಕ್ಕಿಲ್ಲ.
ಈಸ್ಟ್ ಇದ್ದರೆ ಇದನ್ನೆಲ್ಲ ಕಡೆದು ರಾತ್ರಿ ಇಟ್ಟು ಮರುದಿನ ಇದು ನಾನು ಮಾಡಿದ್ದು. ಒಳ್ಳೆ ಆಪಂ ಆಗ್ತದೆ. ಮತ್ತು ಉಂಟಲ್ಲ, ಈ ಪಾತ್ರೆ ಉಂಟಲ್ಲ, ಈ ಅಪ್ಪಂ ಮಾಡುವ ಪಾತ್ರೆಯನ್ನು ಇನ್ಯಾರಾದರೂ ತೆಗೆಯೋರಿದ್ದರೆ, ನಾನು ತೆಗೆದದ್ದು ಚಿಕ್ಕದಾಗಿದೆ, ಯಾರಾದರೂ ಇದನ್ನು ನೋಡಿ ತೆಗೆಯೋರಿದ್ದರೆ ದೊಡ್ಡದು ತೆಗೀರಿ ಆಯಿತಾ. ಅದು ನನಗೆ ಸರಿಯಾಗಲಿಲ್ಲ, ನಾನು ತೆಗೆದದ್ದು ಕಷ್ಟ ಆಗ್ತದೆ. ಮತ್ತು ಈ ಅಪ್ಪ ಮಾಡಲಿಕ್ಕೆ ಸುರುವಿಗೆ ಸುರುವಿಗೆ ಕಷ್ಟ ಆಗ್ತದೆ, ಮತ್ತು ಮತ್ತೆ ಸರಿ ಆಗ್ತದೆ ಆಯಿತಾ. ಹೀಗೆ ತಿರುಗಿಸುವಾಗ ಸ್ವಲ್ಪ ಕಷ್ಟ ಆಗ್ತದೆ. ಮತ್ತು ನಿಜವಾಗಲೂ ಈ ಅಪ್ಪ ಮಾಡುವಾಗ ಮುಚ್ಚಳ ಮುಚ್ಚಲಿಕ್ಕಿಲ್ಲ, ಅದು ಒಳ್ಳೆ ತೂತು ತೂತು ಬೀಳ್ತದಲ್ಲ, ಎಂತ ಅದಕ್ಕೆ ಕಣ್ಣ ಕಣ್ಣ ಅಂತ ಹೇಳೋದು, ಆ ಕಣ್ಣ ಕಣ್ಣು ಬಿದ್ದ ಮೇಲೆಯೇ ಹಾಕಲಿಕ್ಕೆ. ನನಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.